ಎಲ್ಲರಿಗೂ ನೂತನ ಫುಡ್ ಆ್ಯಂಡ್ ವ್ಲಾಗ್ಸಿಗೆ ಸ್ವಾಗತ. ಇವತ್ತು ನಾನು ತುಂಬ ರುಚಿಯಾದ ಹಾಗಲಕಾಯಿಯ ಉಪ್ಪಿನಕಾಯಿ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹಾಗಲಕಾಯಿ ಬೇಡ ತಿನ್ನಲ್ಲ ಅನ್ನೋರಿದ್ದಾರಲ್ಲ, ಅಂಥವರಿಗೆ ಈ ಥರ ಮಾಡಿಕೊಟ್ರೆ ಖಂಡಿತ ತಿಂತಾರೆ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಗೂ ತುಂಬ ಒಳ್ಳೆಯದು. ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಫ್ರೆಶ್ ಆಗಿರೋ ಒಂದು ಹಾಗಲಕಾಯಿ, 6 ಅಮಟೆಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಉಪ್ಪಲ್ಲಿ ಹಾಕಿದ್ದ ಬಿದಿರಿನ ಕಟ್ ಪೀಸನ್ನು ತಗೊಂಡಿದ್ದೀನಿ, ಉಪ್ಪಲ್ಲಿ ಹಾಕಿಟ್ಟಿರೋದು. ಈಗ ಈ ಬಿದಿರ ಇದು ಉಪ್ಪಿನಾಂಶ ಇರುತ್ತಲ್ವ ಈ ಬಿದಿರಲ್ಲಿ, ಅದನ್ನು ಈಗ ಕಟ್ ಮಾಡಿಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡು ನೀರಲ್ಲಿ ಹಾಕ್ಕೊಳ್ಳೋಣ. ಈಚೆಯಿಂದ ಅಮಟೆಕಾಯಿಯನ್ನು ತೊಳೆದುಬಿಟ್ಟು ಜಜ್ಜಿಟ್ಕೊಂಡಿದ್ದೀನಿ. ಈ ಹಾಗಲಕಾಯಿನ ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ಈ ಥರ ಕಟ್ ಮಾಡಿ ಅದರ ಬೀಜನ ತೆಗೆಯೋಣ. ಆಮೇಲೆ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಹಾಗಲಕಾಯಿ ಎಷ್ಟು ಕಹಿ ಇದೆಯೋ ಅದರದ್ದು ಉಪಯೋಗವೂ ಅಷ್ಟೇ ಇದೆ. ಹಾಗಲಕಾಯಿ ಇದೆಯಲ್ಲ, ಇದು ಶುಗರ್ ಇರೋರಿಗೆ ತುಂಬ ಒಳ್ಳೆಯದಿದು. ಇದನ್ನು ವಾರಕ್ಕೆ 2 ಸಲ ಆದರೂ ತಿನ್ನಬೇಕು. ಇದರ ಜ್ಯೂಸನ್ನು ಮಾಡಿ ಕುಡಿತಾರೆ ಶುಗರ್ ಕಂಟ್ರೋಲ್ಗೆ. ಹಾಗೂ ಇದು ನೋಡಿ, ವಾರಕ್ಕೆ 2 ಸಲ ತಿಂದರೆ ಅವರ ಶುಗರ್ ಕಂಟ್ರೋಲು ಬರುತ್ತೆ, ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಹಾಗೂ ಇದು ಕಿಡ್ನಿ ಸ್ಟೋನ್ ಇದು ಇರೋವರೆಗೂ ಇದನ್ನು ಯೂಸ್ ಮಾಡಬೇಕಂತ ಹೇಳ್ತಾರೆ ಡಾಕ್ಟ್ರು. ಇದರದ್ದು ತುಂಬ ಥರ ವೆರೈಟಿಯಾದ ಸಾಂಬಾರನ್ನು ಮಾಡ್ಬೋದು. ಇದರದ್ದು ಪಲ್ಯ ಮಾಡ್ಬೋದು, ಕೋಸಂಬರಿ, ಕೂಟು, ಹಾಗೆ ಗೊಜ್ಜು. ಆಮೇಲೆ ಇದರದ್ದು ಫ್ರೈಸ್ ಕೂಡ ನಿಮಗೆ ಇದು ಸಿಗುತ್ತೆ ಮಾರ್ಕೆಟಲ್ಲೂ, ನಮ್ಮ ಮನೆಯಲ್ಲೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದರಲ್ಲಿ ನಾರಿನಾಂಶ ಇರೋದ್ರಿಂದ ಇದು ನಮ್ಮದು ಜೀರ್ಣಕ್ರಿಯೆಯನ್ನು ಕಂಟ್ರೋಲ್ ಮಾಡುತ್ತೆ ಚೆನ್ನಾಗಿ. ಜೀರ್ಣಕ್ರಿಯೆಗೆ ಇದು ತುಂಬ ಒಳ್ಳೆಯದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಕಟ್ ಮಾಡಿದ ಮೇಲೆ ನೀರಿನಲ್ಲಿ ಹಾಕಿರ್ತೀನಿ, ಸ್ವಲ್ಪ ಹೊತ್ತು ಹಾಕಿಟ್ರೆ ಸಾಕು. ಈಗ ಇದಕ್ಕೆ ನಾವೀಗ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಗೆ ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೋತೀನಿ. ಈಗ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೋತೀನಿ. ನೀವು ಬೇಕಾದರೆ ಒಂದೆರಡು ಖಾರ ಬೇಕಾದರೆ ನೀವು ಗುಂಟೂರು ಮೆಣಸಿನ್ಕಾಯಿನ ಯೂಸ್ ಮಾಡ್ಬೋದು. 3 ಸ್ಪೂನ್ ಕೊತ್ತಂಬರಿ ನಾನು ಬೀಜನ ಫ್ರೈ ಮಾಡ್ಕೋತಾ ಇದ್ದೀನಿ. ಆ ಫ್ರೈ ಆದ ಮೆಣಸಿನ್ಕಾಯಿನ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಆಮೇಲೆ ಮೆಂತ್ಯ ಸ್ವಲ್ಪ ಒಂದು 20 ಮೆಂತ್ಯ, ಆಮೇಲೆ 1 ಸ್ಪೂನು ನಾನು ಎಳ್ಳು ಹಾಕ್ಕೋತಾ ಇದ್ದೇನೆ, 1 ಸ್ಪೂನ್ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಆಮೇಲೆ ಒಂದು ಚಿಕ್ಕ ತುಂಡು ನಾನು ಹಿಂಗನ್ನು ಹಾಕ್ಕೋತಾ ಇದ್ದೀನಿ. ಹಿಂಗು ತುಂಡು ಇಲ್ಲ ಅಂದರೆ, ಇದು ಗಟ್ಟಿ ಹಿಂಗಿಲ್ಲ ಅಂದರೆ ಪೌಡರ್ 1 ಸ್ಪೂನ್ ಹಾಕ್ಕೋಬೋದು. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ಈಗ ಫ್ರೈ ಆಯಿತು. ಈಗ ಮೆಣಸಿನ್ಕಾಯಿದ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಈ ಮಸಾಲೆಯನ್ನು ಇದನ್ನು ತಣಿಯಕ್ಕೆ ಬಿಡೋಣ. ಈಚೆಯಿಂದ ಒಂದು ಪಾತ್ರೆಗೆ ನೀರಲ್ಲಿ ಹಾಕಿಟ್ಟ ಹಾಗಲಕಾಯಿ ತುಂಡು, ಅಮಟೆಕಾಯಿ ಮತ್ತು ಬಿದಿರು ಕಡಲೆಯನ್ನು, ಪೀಸ್ ಮಾಡಿದ ಕಡಲೆಯನ್ನು, ಆಮೇಲೆ ದೊಡ್ಡ ಗಾತ್ರದ ಎರಡು ತುಂಡು ಬೆಲ್ಲನ ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಇದನ್ನು ಕುದಿಯೋಕ್ಕಿಡೋಣ. ಜೋರು ಬಾಯ್ಲ್ ಬಂದಮೇಲೆ ಇದನ್ನು ಒಂದು 10 ನಿಮಿಷ ಆದರೂ ಇದು ಕುಕ್ ಆಗಬೇಕು. ನೋಡಿ, ಇದಕ್ಕೆ ನಾವೀಗ ಬಾಯ್ಲ್ ಆದಮೇಲೆ ಇದಕ್ಕೆ ಸ್ವಲ್ಪ ಅರಶಿನ ಹುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಬೇಯ್ತಾ ಇರಲಿ ಮೀಡಿಯಮ್ ಫ್ಲೇಮಲ್ಲಿ, ಲೋ ಫ್ಲೇಮಲ್ಲಿ. ಈಗ ಈ ಮಸಾಲೆ ಇದೆಯಲ್ಲ, ನಾವು ನುಣ್ಣಗೆ ಬೇಡ, ದೊರಗಾಗಿ ಈ ಥರ ಪೌಡರ್ ಮಾಡ್ಕೊಳ್ಳೋಣ. ಇಲ್ಲಾಂದರೆ ನಾವು ನೀರು ಹಾಕಿಬಿಟ್ಟು ಬೇಕಾದರೆ ಮಸಾಲೆ ಥರನೂ ಮಾಡ್ಕೋಬೋದು, ಮಾತ್ರ ನುಣ್ಣಗೆ ಆಗಬಾರ್ದು. ನೋಡಿ, ಈಗ ಇದು ಕುಕ್ ಆಗಿದೆ, ಬಾಯ್ಲ್ ಆಗಿದೆ, ಎಲ್ಲ ಸರಿಯಾಗಿ ಬೆಂದಿದೆ ಇದು. ನೋಡಿ, ನಾವು ಉಪ್ಪು ಮತ್ತು ನಾನು ಸ್ವಲ್ಪ ಬೆಲ್ಲನ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮಗೆ ಕೈಗೆ ಅಂತ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ಪೌಡರ್ ಹಾಕಿರೋದನ್ನು ಮಾಡಿರೋದನ್ನು ಇದಕ್ಕೆ ಹಾಕೋಣ. ಆಮೇಲೆ ಒಂದು ಅರ್ಧ ಗ್ಲಾಸು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ತೊಳೆದು ಬಿಟ್ಟು ಹಾಕೋಣ. ಇಷ್ಟೇ ಸಾಕು. ಉಪ್ಪಿನಕಾಯಿ ಅಂದರೆ ಸ್ವಲ್ಪ ಇದು ಗಟ್ಟಿ ಇರಬೇಕು, ತೆಳುವಾಗಬಾರ್ದು. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ನೋಡಿಬಿಟ್ಟು ಹಾಕೋಣ. ನೋಡಿ, ಈಗ ಸರಿಯಾಗಿ ಮಿಕ್ಸ್ ಆಯ್ತಲ್ವ? ಈಗ ಒಂದು 5 ನಿಮಿಷ ಲೋ ಫ್ಲೇಮಲ್ಲಿ ಕುದಿಸೋಣ. ಮುಚ್ಚಳ ಹಾಕಿಬಿಟ್ಟು ನೋಡಿ, ಇದು ಹದ ಕರೆಕ್ಟ್ ಇದೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಮಾಡ್ಕೋಬೇಕು ಉಪ್ಪಿನಕಾಯಿನ. ಈಗ ಆಯಿತು, ರೆಡಿ ಆಯಿತು ನೋಡಿ. ಈಗ ನಾವು ಫ್ಲೇಮ್ ಆಫ್ ಮಾಡ್ಕೊಳ್ಳೋಣ. ರುಚಿಯಾದ ಹುಳಿ ಸಿಹಿ ಖಾರವಾದ ಉಪ್ಪಿನಕಾಯಿ ರೆಡಿಯಾಗಿದೆ. ಇದನ್ನು ಫ್ಲೇಮ್ ಆಫ್ ಮಾಡಿ ಕೆಳಗಿಳಿಸೋಣ. ಇದಕ್ಕೊಂದು ಒಗ್ಗರಣೆ ಕೊಡೋಣ. ಸಾಸಿವೆ ಮತ್ತು ಕರಿಬೇವು 2 ಸ್ಪೂನು ನಾನು ಕೋಕೋನಟ್ ಆಯಿಲಲ್ಲಿ ನಾನು ಒಗ್ಗರಣೆ ಹಾಕಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ಇಷ್ಟೇ ಸಾಕು. ಈಗ ರೆಡಿ ಆಯಿತು ನಮ್ಮದು ರುಚಿಯಾದ ಉಪ್ಪಿನಕಾಯಿ. ತುಂಬ ಒಳ್ಳೆಯದು ಹೆಲ್ತಿಗೆ ಇದು. ನಾವು ಇದು ಉಪ್ಪಿನಕಾಯಿ ಮಾಡಿ ಊಟದ ಜೊತೆಗೆ ಸರ್ವ್ ಮಾಡಬೇಕು, ಅನ್ನದ ಜೊತೆಗೆ ಸರ್ವ್ ಮಾಡೋಕೆ ಸೂಪರಾಗಿರುತ್ತೆ ಇದು ಉಪ್ಪಿನಕಾಯಿ. ಆಮೇಲೆ ಇದು ತಣ್ಣದ ಮೇಲೇನೂ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಬಿಸಿ ಇರೋದಕ್ಕಿಂತ ತಣ್ಣಗಾದ ಮೇಲೆ ಇದು ರುಚಿ ಜಾಸ್ತಿ ಇರುತ್ತೆ, ಸೂಪರಾಗಿರುತ್ತೆ ಇದು ಉಪ್ಪಿನಕಾಯಿ. ನಮ್ಮದು ಫಂಕ್ಷನ್ಗಳಲ್ಲಿ ಇದೆಲ್ಲ ಮಾಡ್ತಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೋದು, ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ವಾರನೂ ಏನೂ ಆಗಲ್ಲ. ನೀವು ಮಾಡಿ ನೋಡಿ. ಮಾಡಿದ ಮೇಲೆ ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ, ಲೈಕ್ ಮಾಡಿ. Thank you.